karnataka में सत्ता के भूखे लोगों को गणेश पूजा से परेशानी हो रही है।
ಸ್ನೇಹಿತರೆ ನಮಸ್ಕಾರ. ದೇವರನ್ನ ಯಾರಾದರೂ ಅರೆಸ್ಟ್ ಮಾಡ್ತಾರಾ? ಕರ್ನಾಟಕದಲ್ಲಿ ಪೊಲೀಸರು ಗಣಪತಿಯನ್ನೇ ಅರೆಸ್ಟ್ ಮಾಡಿದ್ದಾರೆ ಅಂತ ಈ ಫೋಟೋ ಒಂದು ಸಖತ್ ವೈರಲ್ ಆಗ್ತಾ ಇದೆ. ಅಬ್ಬಬ್ಬ, ಏನ್ ಧೈರ್ಯ ಇವರಿಗೆ, ದೇವರನ್ನೇ ಅರೆಸ್ಟ್ ಮಾಡಿದ್ದಾರೆ. ಇದು ಹಿಂದೂ ವಿರೋಧಿ ನಡೆ ಅಂತ ಬಲಪಂಥೀಯರು ಸೋಷಿಯಲ್ ಮೀಡಿಯಾದಲ್ಲಿ ಬೊಬ್ಬೆ ಹೊಡೆದದ್ದೇ ಹೊಡೆದದ್ದು. ಅಸಲಿಗೆ ಈ ಫೋಟೋ ಏನು? ದೇವರನ್ನ ಅರೆಸ್ಟ್ ಮಾಡುವಷ್ಟು ಧೈರ್ಯ ಬಂತ ಇವರಿಗೆ? ಏನಿದರ ಹಿಂದಿನ ಸತ್ಯ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಚರಣ್ ಐವರ್ನಾಡ್. ನೀವು Peepal ಟಿವಿಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಅನ್ನ ಫಾಲೋ ಮಾಡಿ. ಕೃಷ್ಣ ಪರಮಾತ್ಮ ಜೈಲಿನಲ್ಲಿ ಹುಟ್ಟಿದ, ಈಗ ಗಣೇಶನನ್ನ ಜೈಲಿಗೆ ಹಾಕಿದ್ದಾರೆ ಅಂತ ಈ ಫೋಟೋ ಸಖತ್ ವೈರಲ್ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ಈ ನಡೆ ಹಿಂದೂ ವಿರೋಧಿ, ಸಿದ್ದರಾಮಯ್ಯ ಹಿಂದೂ ವಿರೋಧಿ, ಹೀಗೆ ಸಾಲು ಸಾಲು ಕಮೆಂಟ್ಗಳು ಬರ್ತಾ ಇವೆ. ಹೀಗೆ ಆದ್ರೆ ಹಿಂದೂಗಳಿಗೆ ಉಳಿಗಾಲ ಇಲ್ಲ ಅಂತ ಇವರ ಅಂಬೋಣ. ನಾವು ಇವತ್ತು ಈ ಫೋಟೋ ಹಿಂದಿರುವ ಸತ್ಯ ಏನು ಅಂತ ನೋಡೋಣ. ನಾವು ಮತ್ತೆ ಮತ್ತೆ ಸುಳ್ಳಿನಲ್ಲೇ ಮುಳುಗಿ ಈಜಾಡ್ತಾ ಇದ್ದೀವಿ. ಸತ್ಯ ಅಂಗಿ ಪ್ಯಾಂಟು ಶೂ ಹಾಕೊಂಡು ಮನೆ ಬಿಡುವ ಹೊತ್ತಿಗೆ ಸುಳ್ಳು ಇಡೀ ಜಗತ್ತನ್ನೇ ಸುತ್ತಿ ಬರ್ತದೆ. ಈಗ ಸುಳ್ಳನ್ನ ಸುಳ್ಳು ಎನ್ನುವುದು ಧರ್ಮವೋ ಅಥವಾ ಸುಳ್ಳನ್ನ ಸತ್ಯ ಎನ್ನುವುದು ಧರ್ಮವೋ? ನಮಗೆಲ್ಲ ಸತ್ಯವನ್ನ ಎತ್ತಿ ಹಿಡಿಯುವುದೇ ಧರ್ಮ. ಸತ್ಯಂ ಏವ ಜಯತೆ, ಸತ್ಯವೇ ಕೊನೆಗೆ ಗೆಲ್ಲುವುದು. ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಆದ್ರೂ ಪ್ರಯತ್ನ ಮಾಡಲೇಬೇಕು ಅಲ್ವಾ? ಈ ಫೋಟೋ ಎಷ್ಟರ ಮಟ್ಟಿಗೆ ವೈರಲ್ ಆಗಿತ್ತು ಅಂದ್ರೆ 2024ರ ಸೆಪ್ಟೆಂಬರ್ 14ರಂದು ಹರಿಯಾಣದ ಕುರುಕ್ಷೇತ್ರದಲ್ಲಿ ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಷಣ ಮಾಡುವಾಗ, ಕಾಂಗ್ರೆಸ್ ಆಡಳಿತ ಇರುವ ಕರ್ನಾಟಕದಲ್ಲಿ ಗಣಪತಿಯನ್ನೇ ಜೈಲಿಗೆ ಹಾಕಲಾಗ್ತಾ ಇದೆ. ಅವರು ಗಣಪತಿಯನ್ನ ಪೊಲೀಸ್ ವ್ಯಾನ್ ನಲ್ಲಿ ಇರಿಸಿ ಬೀಗ ಹಾಕಿದ್ದಾರೆ. ಇಡೀ ರಾಷ್ಟ್ರ ಗಣೇಶ ಉತ್ಸವವನ್ನ ಆಚರಿಸ್ತಾ ಇದ್ರೆ ವಿಘ್ನ ವಿನಾಶಕನಾದ ಗಣೇಶನನ್ನ ಪೂಜಿಸಲು ಕಾಂಗ್ರೆಸ್ ಅಡ್ಡಿ ಮಾಡ್ತಾ ಇದೆ. ತುಷ್ಟೀಕರಣಕ್ಕಾಗಿ ಕಾಂಗ್ರೆಸ್ ಯಾವ ಹಂತಕ್ಕೂ ಇಳಿಯಬಹುದು ಅಂತ ಅವರು ಹೇಳಿದರು.
कि कांग्रेस के राज में karnataka में गणपति जी को भी सलाखों के पीछे डाला जा रहा है। गणपति जी को पुलिस के डिब्बे में बंद कर दिया। पूरा देश आज गणेश उत्सव मना रहा है और कांग्रेस विघ्नहर्ता की पूजा में भी विघ्न डाल रही है।
ಪ್ರಧಾನಿಗಳಾದವರು ಹಿಂದೆ ಮುಂದೆ ನೋಡಿ ಮಾತನಾಡಬೇಕು, ಸತ್ಯ ಏನು ಅಂತ ತಿಳಿಬೇಕು. ಆದ್ರೆ ಮೋದಿಯವರು ಹಿಂದೆಯೂ ನೋಡಲ್ಲ, ಮುಂದೆಯೂ ನೋಡಲ್ಲ. ಅವರು ಟೆಲಿಪ್ರಾಂಪ್ಟರ್ ಅನ್ನ ನೋಡ್ತಾರೆ, ಅವರ PR ಗಳು ಏನು ಅದರಲ್ಲಿ ಬರ್ದಿರ್ತಾರೋ ಅದನ್ನೇ ಹೇಳ್ತಾರೆ. ಪಾಪ ಸ್ವಂತಿಕೆ ಇಲ್ಲದ ನಾಯಕ ಅವರು. ಸೆಪ್ಟೆಂಬರ್ 17ರಂದು ಭುವನೇಶ್ವರದಲ್ಲಿ ಭಾಷಣ ಮಾಡುವಾಗ ಅವರು ಮತ್ತೆ ಇದನ್ನೇ ಹೇಳಿದ್ರು. ಕಾಂಗ್ರೆಸ್ ಸರ್ಕಾರವು ಅಧಿಕಾರದಲ್ಲಿರುವ ಕರ್ನಾಟಕದಲ್ಲಿ ಅವರು ಗಣೇಶನ ವಿಗ್ರಹವನ್ನ ಕಂಬಿಗಳ ಹಿಂದೆ ಇರಿಸುವ ಮೂಲಕ ಇನ್ನೂ ದೊಡ್ಡ ಅಪರಾಧವನ್ನ ಮಾಡಿದ್ದಾರೆ ಅಂತ ಅವರು ಭಾಷಣದಲ್ಲಿ ಹೇಳಿದ್ರು.
karnataka में जहां इनकी सरकार है वहां तो इन लोगों ने और भी बड़ा अपराध किया। इन लोगों ने भगवान गणेश की प्रतिमा को ही सलाखों के पीछे डाल दिया।
ಪ್ರಧಾನಮಂತ್ರಿಯೇ ಸುಳ್ಳು ಹೇಳುವವರೆಗೆ karnataka ದ ಈ ಒಂದು ಫೋಟೋ ವೈರಲ್ ಆಗಿದೆ. ಪ್ರಧಾನಿಯೇ ಸುಳ್ಳಿನ ದಾಸನಾದಾಗ ನಮ್ಮ ನಿಮ್ಮಂತ ನರಪೇತಲರು ಯಾವ ಲೆಕ್ಕ ಅಲ್ವಾ? ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ಸೆಪ್ಟೆಂಬರ್ 13ರಂದು ತಮ್ಮ ಎಕ್ಸ್ ನಲ್ಲಿ ಈ ಚಿತ್ರವನ್ನು ಹಂಚಿಕೊಂಡಿದ್ದಾರೆ. ಕಾಂಗ್ರೆಸ್ ನಮ್ಮ ದೇವತೆಗಳನ್ನ ಅವಮಾನಿಸಿ ಮತ್ತು ಲಕ್ಷಾಂತರ ಹಿಂದೂಗಳ ನಂಬಿಕೆಗೆ ಧಕ್ಕೆ ತಂದು ನರಕದ ಯಾತನೆಯನ್ನ ಉಂಟು ಮಾಡಿದೆ ಅಂತ ಅವರು ಟ್ವೀಟ್ ಮಾಡಿದ್ರು. ಬೆಂಕಿ ಹಚ್ಚುವುದರಲ್ಲಿ ಅವರು ಶೋಭಾ ಕರಂದ್ಲಾಜೆ ಅವರ ತಮ್ಮ. ಇನ್ನು ಗಿರೀಶ್ ಭಾರದ್ವಾಜ್ ಎಂಬಾತ ಕೂಡ ಈ ಎಕ್ಸ್ ನಲ್ಲಿ ತನ್ನ ಈ ಫೋಟೋವನ್ನು ಹಂಚಿಕೊಂಡಿದ್ದಾನೆ. ತನ್ನ ಎಕ್ಸ್ ನ ಬಯೋದಲ್ಲಿ ಆತ ಸ್ವಯಂ ಸೇವಕ ಅಂತ ಕರೆಸಿಕೊಂಡಿದ್ದಾನೆ. ವಿಶ್ವ ಹಿಂದೂ ಪರಿಷತ್ನೊಂದಿಗೆ ಗುರುತಿಸಿಕೊಂಡಿದ್ದಾನೆ. ಗಣೇಶನನ್ನ karnataka ದ ಪೊಲೀಸರು ಬಂಧಿಸಿದ್ದಾರೆ ಅಂತ ಹೇಳಿದ್ದಾನೆ. ಮಂಡ್ಯದ ನಾಗಮಂಗಲದಲ್ಲಿ ಗಣೇಶ ಮೆರವಣಿಗೆಯ ಮೇಲೆ ಮುಸಲ್ಮಾನರು ಕಲ್ಲು ತೂರಾಟ ನಡೆಸಿದ್ರು. ಈ ಘಟನೆಯನ್ನ ಖಂಡಿಸಿ ನಡೆಸಿದ ಪ್ರತಿಭಟನೆಯ ನಂತರ ಈ ಬಂಧನ ನಡೆದಿದೆ ಅಂತ ತನ್ನ ಎಕ್ಸ್ನಲ್ಲಿ ಬರ್ಕೊಂಡಿದ್ದಾನೆ. ಈ ವಿಡಿಯೋ ಮಾಡುವ ಹೊತ್ತಿಗಾಗಲೇ 2,66,000 ಜನ ಈ ಫೋಟೋವನ್ನ ನೋಡಿದ್ದಾರೆ. ಇದು 5,000 ಜನ ರೀಟ್ವೀಟ್ ಮಾಡಿದ್ದಾರೆ. ನೋಡಿ, ಸುಳ್ಳು ಸೂಪರ್ ಫಾಸ್ಟ್ ಆಗಿ ಓಡುವ ರೀತಿ ಇದು. ಇನ್ನು ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ BL Santosh, karnataka ದ ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಯಡಿಯೂರಪ್ಪ, ರಾಷ್ಟ್ರೀಯ ವಕ್ತಾರ ಸಹಜಾದ್ ಪೂನಾವಾಲಾ, ಸಂಸದ PC Mohan, Varun Kumar Rana, Varun Khurana, ಬಿಹಾರದ ಮನೀಶ್ ಕಶ್ಯಪ್ ಪುತ್ರ, ಶೈಲೇಂದ್ರ ಶರ್ಮಾ, ಹೀಗೆ ಬಿಜೆಪಿಯ ಪ್ರಾಮಿನೆಂಟ್ ಫೇಸ್ಗಳು ಈ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಇನ್ನು ಬಿಜೆಪಿಯ ಬಕೆಟ್ ಸುದ್ದಿ ಸಂಸ್ಥೆ ANI ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರು ಈ ಬಗ್ಗೆ ನೀಡಿದ ಹೇಳಿಕೆಯನ್ನು ವೈರಲ್ ಮಾಡಿದೆ. ನಿಷ್ಠಾವಂತ ಸೇವಕನಾಗಿ ತನ್ನ ಮಾಸ್ಟರ್ನ ಸೇವೆಯನ್ನ ANI ಎಂದಿನಂತೆ ಮಾಡಿದೆ. ಗೋಧಿ ಮೀಡಿಯಾ, ರಿಪಬ್ಲಿಕ್ ಟಿವಿ ಕೂಡ ಈ ಕುರಿತು ಒಂದು ವರದಿಯನ್ನು ಮಾಡಿದ್ದು, even Ganapati being put behind bars in Congress ruled Karnataka PM Modi ಅಂತ. ಅಂದ್ರೆ ಕಾಂಗ್ರೆಸ್ ಆಡಳಿತ ಇರುವ karnataka ದಲ್ಲಿ ಗಣಪತಿಯನ್ನ ಕೂಡ ಕಂಬಿಗಳ ಹಿಂದೆ ಹಾಕಲಾಗ್ತಾ ಇದೆ ಪ್ರಧಾನಮಂತ್ರಿ ಅಂತ ಒಂದು ಟೈಟಲ್ ಅನ್ನ ಕೊಟ್ಟಿದೆ. ಸರಿ, ಈಗ ಈ ಫೋಟೋ ಹಿಂದಿರುವ ಸತ್ಯ ಏನು ಅಂತ ನೋಡೋಣ. ಅಸಲಿಗೆ ಪೊಲೀಸರಿಗೆ ಯಾಕೆ ಬೈಬೇಕು, ಇದರ ಹಿಂದಿರುವ ಅಸಲಿಯತ್ತು ಏನು, ಈ ಬಗ್ಗೆ ನೋಡೋಣ. ಈ ಬಗ್ಗೆ ಕೀವರ್ಡ್ಗಳನ್ನು ಹಾಕಿ ಗೂಗಲ್ ಸರ್ಚ್ ಮಾಡಿದ್ರೆ ನಮಗೆ the news minute ನ ವರದಿಯೊಂದು ಸಿಗ್ತದೆ. Controversy erupts in Bengaluru over Ganesha idol in police van, what really happened, ಸತ್ಯ ಏನು ಅಂತ ಒಂದು ಟೈಟಲ್ ಅನ್ನು ಕೊಟ್ಟು TNM ವರದಿ ಮಾಡಿದೆ. ಗಣೇಶ್ ಚತುರ್ಥಿ ಆಚರಣೆಯ ವೇಳೆ ಮಂಡ್ಯ ಜಿಲ್ಲೆಯಲ್ಲಿ ಕೋಮು ಸಂಘರ್ಷ ಉಂಟಾಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಈ ಪ್ರಕರಣವನ್ನ ತನಿಖೆ ಮಾಡಲು ರಾಷ್ಟ್ರೀಯ ತನಿಖಾ ದಳಕ್ಕೆ ನೀಡಬೇಕು, ANIಗೆ ಕೊಡಬೇಕು ಅಂತ ಆಗ್ರಹಿಸಿ ಸೆಪ್ಟೆಂಬರ್ 13ರಂದು ಬೆಂಗಳೂರಿನ ಟೌನ್ ಹಾಲ್ ಮುಂದೆ ಪ್ರತಿಭಟನೆ ನಡೆದವು. ಬೆಳಿಗ್ಗೆ 11:30 ಸುಮಾರಿಗೆ ಈ ಪ್ರತಿಭಟನೆಕಾರರು ಟೌನ್ ಹಾಲ್ನಲ್ಲಿ ಜಮಾಯಿಸಿದ್ರು. ಅವರಲ್ಲಿ ಒಬ್ಬ ಗಣೇಶನ ಇಡೀ ಮೂರ್ತಿಯನ್ನೇ ಹೊತ್ತುಕೊಂಡು ಬಂದಿದ್ದ. ಬೆಂಗಳೂರು ಮಹಾನಗರ ಗಣೇಶ ಉತ್ಸವ ಸಮಿತಿಯ ವತಿಯಿಂದ ಈ ಪ್ರತಿಭಟನೆ ನಡೆದಿದೆ. ನಗರದ ನಿಯಮಾವಳಿಗಳ ಪ್ರಕಾರ ಫ್ರೀಡಂ ಪಾರ್ಕ್ನಲ್ಲಿ ಮಾತ್ರ ಪ್ರತಿಭಟನೆಗಳಿಗೆ ಅನುಮತಿ ಇದೆ.
ಈ ನಿಯಮಕ್ಕೆ ನಮ್ಮದು ವಿರೋಧ ಇದೆ, ನಿಮ್ಮದು ವಿರೋಧ ಇದೆ. ಆದ್ರೆ ಸಮಸ್ಯೆ ಆರಂಭ ಆಗಿದ್ದು ಇಲ್ಲಿಂದಲೇ. ಇವರು ಟೌನ್ ಹಾಲ್ನಲ್ಲಿ ಪ್ರತಿಭಟನೆಗೆ ಇಳಿದ್ರು. karnataka ದ ಹೈಕೋರ್ಟ್ನ ಆದೇಶದ ಅಡಿಯಲ್ಲಿ ಇತರ ಸ್ಥಳಗಳಲ್ಲಿ, ಅಂದ್ರೆ ಫ್ರೀಡಂ ಪಾರ್ಕ್ ಬಿಟ್ಟು ಇತರ ಸ್ಥಳಗಳಲ್ಲಿ ನಡೆಸಲಾದ ಪ್ರತಿಭಟನೆಗಳನ್ನ ಪೊಲೀಸರು ತಡೆಯುವುದಕ್ಕೆ ನೋಡಿದ್ರು. ಈ ಬಗ್ಗೆ the news minute ವರದಿ ಮಾಡಿದೆ. ಪರಿಸ್ಥಿತಿಯನ್ನ ನಿರ್ವಹಿಸುವ ಪ್ರಯತ್ನದಲ್ಲಿ ಪೊಲೀಸ್ ಅಧಿಕಾರಿಯೊಬ್ಬರು ಪ್ರತಿಭಟನಾಕಾರರಿಗಾಗಿ ತರಲಾಗಿದ್ದ ಖಾಲಿ ಪೊಲೀಸ್ ವ್ಯಾನ್ನಲ್ಲಿ ಈ ವಿಗ್ರಹವನ್ನ ಇರಿಸಿದ್ರು. ದೇವರ ಮೂರ್ತಿಯನ್ನ ರಕ್ಷಿಸಲು ಹೀಗೆ ಮಾಡಲಾಗಿತ್ತು. ಆದ್ರೆ ಇದು ಗೊಂದಲವನ್ನ ಸೃಷ್ಟಿಸಿತು ಮತ್ತು ಈ ಫೋಟೋಗಳು ವೈರಲ್ ಆದ ನಂತರ ಅನೇಕ ತರದ ಆರೋಪಗಳಿಗೆ ಕಾರಣ ಆಯಿತು ಅಂತ ಒಬ್ರು ಪೊಲೀಸ್ ಆಫೀಸರ್ ಹೇಳಿದ್ದಾರೆ. ಪೊಲೀಸರು ಸುಮಾರು 40 ಪ್ರತಿಭಟನಾಕಾರರನ್ನ ಬಂಧಿಸಿದ್ರು ಮತ್ತು ನಂತರ ಅಧಿಕಾರಿಗಳು ಗಣೇಶ ಮೂರ್ತಿಯನ್ನ ಗೌರವಯುತವಾಗಿ ಹಲಸೂರು ಕೆರೆಯಲ್ಲಿ ವಿಸರ್ಜನೆ ಮಾಡಿದ್ರು. ಅಸಲಿಗೆ ಮೂರ್ತಿಯನ್ನ ಬಂಧಿಸಿಲ್ಲ, ಅವಮಾನಿಸಿಯೂ ಇಲ್ಲ. ಹಿಂದುತ್ವದವರು ಪ್ರತಿಭಟನೆ ಮಾಡುವ ಸ್ಥಳಕ್ಕೆ ಗಣೇಶನ ವಿಗ್ರಹವನ್ನ ತಂದು ಅವಮಾನ ಮಾಡಿದ್ದಾರೆ. ಎಲ್ಲೆಂದರಲ್ಲಿ ಹೊತ್ತುಕೊಂಡು ಬಂದಿದ್ದಾರೆ. ಏನಾದ್ರೂ ಪ್ರತಿಭಟನೆಯಲ್ಲಿ ಹೆಚ್ಚು ಕಮ್ಮಿಯಾಗಿ ವಿಗ್ರಹಕ್ಕೆ ಹಾನಿಯಾದ್ರೆ ದೋಷ ಯಾರದ್ದು, ತಪ್ಪು ಯಾರದ್ದು? ಪ್ರತಿಭಟನೆಗೆ ಇದನ್ನ ತಂದದ್ದಾದ್ರೂ ಯಾಕೆ? ಇವರು ಪ್ರತಿಭಟನೆ ಮಾಡ್ಲಿ, ಅದವರ ಹಕ್ಕು. ಆದ್ರೆ ಅದಕ್ಕೆ ದೇವರ ಮೂರ್ತಿಯನ್ನ ಯಾವ ಪುರುಷಾರ್ಥಕ್ಕೆ ತಂದದ್ದು? ಇದರ ಹಿಂದೆ ಏನಾದ್ರೂ ತಂತ್ರ ಇದ್ರೂ ಇರ್ಬೋದು. ಗಲಾಟೆಯಾಗಿ ಏನಾದ್ರೂ ಮೂರ್ತಿಗೆ ಹಾನಿಯಾದ್ರೆ ಅದರಿಂದ ಗಲಭೆ ಎಬ್ಬಿಸುವ ಹುನ್ನಾರವೂ ಇರ್ಬೋದು. ಇದನ್ನ ಅರಿತ ಜವಾಬ್ದಾರಿಯುತ ಪೊಲೀಸರು ಮುಂಜಾಗ್ರತೆಯಿಂದ ಆ ಮೂರ್ತಿಯನ್ನ ಸುರಕ್ಷಿತವಾಗಿ ಒಂದು ಖಾಲಿ ವ್ಯಾನ್ನಲ್ಲಿ ಇಟ್ಟಿದ್ದಾರೆ. ಪ್ರತಿಭಟನೆ ಮಾಡಿದವರು ತಂದ ಗಣೇಶ ಅನಾಥವಾಗಿ ಹೋಯಿತು. ಅದನ್ನ ಪೊಲೀಸರು ಕೊನೆಗೆ ಸಂಪ್ರದಾಯದಂತೆ ಹಲಸೂರು ಕೆರೆಯಲ್ಲಿ ವಿಸರ್ಜನೆ ಮಾಡಿದ್ದಾರೆ. ಇದಕ್ಕಾಗಿ ಬೆಂಗಳೂರಿನ ಪೊಲೀಸರಿಗೆ ಒಂದು ಸೆಲ್ಯೂಟ್. ಟೈಮ್ಸ್ ಆಫ್ ಇಂಡಿಯಾದ ವರದಿ ಕೂಡ ಇದನ್ನೇ ಹೇಳಿದೆ. ಪ್ರತಿಭಟನೆಯಲ್ಲಿ ಸುಮಾರು 25 ಜನರು ಜಮಾಯಿಸಿದ್ರು. ಪ್ರತಿಭಟನಾಕಾರನೊಬ್ಬ 1 ಅಡಿ ಎತ್ತರದ ಗಣೇಶನ ವಿಗ್ರಹವನ್ನ ಪೀಠದ ಮೇಲೆ ಇಟ್ಟುಕೊಂಡು ನಿಂತಿದ್ದ. ನಗರದ ನಿಯಮಗಳ ಪ್ರಕಾರ ಪ್ರತಿಭಟನೆಗಳನ್ನ ಫ್ರೀಡಂ ಪಾರ್ಕ್ನಲ್ಲಿ ಮಾತ್ರ ಮಾಡಬೇಕು. ಆದ್ರಿಂದ ಪೊಲೀಸರು ಬೇಗನೆ ಅಲ್ಲಿಗೆ ಬಂದು ಆ ಗುಂಪನ್ನ ಬಂಧಿಸಲು ಸಿದ್ಧರಾದ್ರು. ಬೆಂಗಳೂರು ಪೊಲೀಸ್ನ ಡಿಸಿಪಿ ಕೇಂದ್ರೀಯ ವಿಭಾಗದ ಅಧಿಕೃತ ಎಕ್ಸ್ ಹ್ಯಾಂಡಲ್ನಲ್ಲಿ ಈ ಕುರಿತು ಹೇಳಿಕೆಯು ಪ್ರಕಟವಾಗಿದೆ. ಅವರ ಮೊದಲ ಟ್ವೀಟ್ನಲ್ಲಿ ವಿಸರ್ಜನೆಗೆ ತೆರಳುತ್ತಿದ್ದ ಭಕ್ತರಿಂದ ಬೆಂಗಳೂರಿನ ಟೌನ್ ಹಾಲ್ ಬಳಿ ಅಧಿಕಾರಿಗಳು ಗಣೇಶನ ಮೂರ್ತಿಯನ್ನು ಕಸಿದುಕೊಂಡಿದ್ದಾರೆ ಎಂಬ ವೈರಲ್ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳ ಕುರಿತು ಸ್ಪಷ್ಟೀಕರಣವನ್ನ ಅವರು ಕೊಟ್ಟಿದ್ದಾರೆ. ನಂತರದ ಟ್ವೀಟ್ನಲ್ಲಿ ಸೆಪ್ಟೆಂಬರ್ 13, 2024ರಂದು ಹಿಂದುತ್ವ ಗುಂಪುಗಳು ಹೈಕೋರ್ಟ್ ಆದೇಶವನ್ನು ಧಿಕ್ಕರಿಸಿ ಮತ್ತೆ ನಾಗಮಂಗಲದ ಘಟನೆಯ ಕುರಿತು ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಪ್ರತಿಭಟನೆ ನಡೆಸಿದ್ವು. ಅದಕ್ಕೆ karnataka ದ ಪೊಲೀಸರು ಪ್ರತಿಭಟನಾಕಾರರನ್ನ ವಶಕ್ಕೆ ತೆಗೆದುಕೊಂಡ್ರು ಮತ್ತು ನಂತರ ಗಣಪತಿ ಮೂರ್ತಿಯನ್ನ ಅಧಿಕಾರಿಗಳು ಧಾರ್ಮಿಕ ವಿಧಿವಿಧಾನಗಳನ್ನು ಅನುಸರಿಸಿ ವಿಸರ್ಜನೆ ಮಾಡಿದ್ರು ಅಂತ ಪೊಲೀಸ್ ಇಲಾಖೆ ಹೇಳಿದೆ, ಟ್ವಿಟರ್ನಲ್ಲಿ ಹೇಳಿದ್ದಾರೆ. ಜೊತೆಗೆ ಪೊಲೀಸರು ಗಣೇಶನ ವಿಗ್ರಹವನ್ನ ಧಾರ್ಮಿಕ ವಿಧಿಗಳಿಗೆ ಅನುಗುಣವಾಗಿ ಹಲಸೂರು ಕೆರೆಯಲ್ಲಿ ವಿಸರ್ಜನೆ ಮಾಡುವ ಫೋಟೋವನ್ನ ಕೂಡ ಟ್ವೀಟ್ ಮಾಡಿದ್ದಾರೆ. Again salute to police department. ಈ ವಿಗ್ರಹವನ್ನ ಕೆಲ ಕಾಲ ಖಾಲಿ ಪೊಲೀಸ್ ವ್ಯಾನ್ನಲ್ಲಿ ಇಟ್ಟು ನಂತರ ಅದನ್ನ ಪೊಲೀಸ್ ಜೀಪಿಗೆ ಸ್ಥಳಾಂತರ ಮಾಡಲಾಗಿದೆ. ಇದನ್ನು ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಈ ಗಲಾಟೆ ಮಾಡ್ತಾ ಇದ್ದ ಹಿಂದುತ್ವದವರು ತಂದ ಈ ಪ್ರತಿಮೆ ವ್ಯಾನ್ನಲ್ಲಿ ಏಕಾಂಗಿಯಾಗಿ ಇರುವುದನ್ನ ಯಾರು ಛಾಯಾಗ್ರಾಹಕರು ನೋಡಿದರೆ ಅವರ ಕಣ್ಣಿಗೆ ಬಿದ್ದಿದೆ. ಆ ಮನುಷ್ಯ ಈ ಫೋಟೋವನ್ನ ತೆಗೆದಿದ್ದಾನೆ. ಇನ್ನು ತಮ್ಮ ಜಾಗರೂಕ ನಡೆಯೂ ಕೂಡ ತಪ್ಪಾಗಿ ಪ್ರಚಾರವಾಗುವ ಸಾಧ್ಯತೆಗಳನ್ನ ಅರಿತ ಪೊಲೀಸ್ ಅಧಿಕಾರಿಯೊಬ್ಬರು ಮೂರ್ತಿಯನ್ನ ಆ ಖಾಲಿ ವ್ಯಾನ್ನಿಂದ ತೆಗೆದು ಪೊಲೀಸ್ ಜೀಪಿಗೆ ಸ್ಥಳಾಂತರಿಸಿದರು. ಟೈಮ್ಸ್ ಆಫ್ ಇಂಡಿಯಾ ಇದನ್ನ ವರದಿ ಮಾಡುವಾಗ ತನ್ನ ಹೆಡ್ಲೈನ್ ನಲ್ಲಿ ತಪ್ಪಾಗಿ ಬರೆದಿದೆ. ಇಡೀ ಪ್ರಕರಣ ಮಂಡ್ಯದಲ್ಲಿ ನಡೆದಿದೆ ಎಂಬಂತೆ ಬಿಂಬಿಸಿದೆ. ಆಗಿದ್ದು ಇಷ್ಟೇ. ಮೊದಲನೆಯದಾಗಿ, ಮೂರ್ತಿಯನ್ನ ಪ್ರತಿಭಟನೆ ಮಾಡುವಲ್ಲಿಗೆ ತಂದದ್ದೇ ತಪ್ಪು. ಎಲ್ಲೆಂದರಲ್ಲಿ ಅದನ್ನು ತೆಗೆದುಕೊಂಡು ಹೋಗಲು ಅದಕ್ಕೊಂದು ಮರ್ಯಾದೆ ಇಲ್ವೇ? ಹಿಂದುತ್ವ ಸಂಘಟನೆಗಳು ಈ ರೀತಿ ಶಾಸ್ತ್ರಗಳಿಗೆ ವಿರುದ್ಧವಾಗಿ ಮೂರ್ತಿಯನ್ನ ತಂದು ಪ್ರತಿಭಟನೆ ಮಾಡಿದ್ದು ದೊಡ್ಡ ತಪ್ಪು. ಎರಡನೆಯದಾಗಿ, ಇದರ ಹಿಂದಿನ ಉದ್ದೇಶ ಆದರೂ ಏನು? ಪ್ರತಿಭಟನೆಯಲ್ಲಿ ಗಲಾಟೆಯಾಗಿ ಮೂರ್ತಿಗೆ ಏನಾದರೂ ಹಾನಿಯಾದ್ರೆ ಅದನ್ನೇ ಮುಂದಿಟ್ಟುಕೊಂಡು ನಗರಕ್ಕೆ ಬೆಂಕಿ ಹಚ್ಚುವ ಹುನ್ನಾರ ಇವರದ್ದು. ದೇವರನ್ನ ಬಳಸಿ ತಮ್ಮ ಅಜೆಂಡವನ್ನ ಹೆಣೆದಿದ್ದಾರೆ. ಮೂರನೇದಾಗಿ, ಪೊಲೀಸರು ಗೌರವದಿಂದ ನಡೆಸಿಕೊಂಡ ಈ ಮೂರ್ತಿಯ ಫೋಟೋಗಳನ್ನ ಬಳಸಿ ಸುಳ್ಳು ನರೇಟಿವನ್ನ ಕಟ್ಟಿದ್ದು. ಈ ಸುಳ್ಳು ಪ್ರಧಾನಿ ಮೋದಿಯ ಬಾಯಿಂದಲೂ ಬಂದಿದೆ ಅಂದ್ರೆ ಇದರ ಹಿಂದಿನ ಕುತಂತ್ರ ಎಷ್ಟು ದೊಡ್ಡದಿರಬೇಕು. ಪೊಲೀಸರು ಈ ರೀತಿ ಯಾವುದೇ ಅಚಾತುರ್ಯ ಆಗದಂತೆ ಮೂರ್ತಿಯನ್ನ ಅತ್ಯಂತ ಗೌರವದಿಂದ ನಡೆಸಿಕೊಂಡಿದ್ದಾರೆ. ಶಾಸ್ತ್ರವಿಧಿಗಳಿಗೆ ಅನುಗುಣವಾಗಿ ಅದನ್ನ ವಿಸರ್ಜನೆ ಮಾಡಿದ್ದಾರೆ. ತಮ್ಮ ಜವಾಬ್ದಾರಿಗಳನ್ನ ಮೆರೆದಿದ್ದಾರೆ. ತಮ್ಮ ಗೌರವವನ್ನು ಹೆಚ್ಚಿಸಿಕೊಂಡಿದ್ದಾರೆ. ಗಣೇಶನಿಗೆ ಅವಮಾನ ಮಾಡಿದವರು, ಅದನ್ನ ಪ್ರತಿಭಟನೆಗೆ ತಂದ ಪ್ರತಿಭಟನಾಕಾರರು ಹಿಂದುತ್ವದವರು. ಅದನ್ನ ಶಾಸ್ತ್ರೋಕ್ತವಾಗಿ ವಿಸರ್ಜನೆ ಮಾಡುವ ಯೋಗ್ಯತೆಯೂ ಅವರಿಗೆ ಇಲ್ಲದಾಯಿತು. ಅದನ್ನ ವಿಸರ್ಜನೆ ಮಾಡಿದ್ದು ಕೂಡ ಪೊಲೀಸರೇ. ಸುಳ್ಳು ಹರಡುವ ಮೊದಲು ಎಚ್ಚರದಿಂದಿರಿ.